ಸರಿ, ಓದಿದ್ದು ಸಾಕು, ತಡ ಆಗಿದೆ, ಬಾ ಹೊರಡೋಣ ಅಂತ ಹೇಳಿ ನನ್ನ ಇದ್ದಕ್ಕಿದ್ದಂತೆ ಕೈಗಳಲ್ಲಿ ಎತ್ಕೊಂಡು ಒಳಗೆ ತಂದು ಹಾಕ್ಬಿಟ್ಟ. ನಾನು ಅವನ ಕಡೆ ಕೈ ಚಾಚಿ ನೋಡಿದೆ. ನೀನು ಅತ್ತಿದ್ದಕ್ಕೆ ಇದು ಶಿಕ್ಷೆ ಅಂತ ಹೇಳಿ ಒಂದು ಕಂಬಳಿ ತೆಗೆದುಕೊಂಡು ಸೋಫಾದಲ್ಲಿ ಮಲಗಿಬಿಟ್ಟ. ಅವನ ಆ ಕೆಲಸಕ್ಕೆ ನನ್ನ ಕಣ್ಣುಗಳು ಮತ್ತು ಬಾಯಿ ತಾವಾಗಿಯೇ ತೆರೆದುಕೊಂಡವು. ಓಯ್, ಇದು ಅನ್ಯಾಯ ಅಂತ ನಾನು ಜೋರಾಗಿ ಕೂಗಿದೆ. ಶ್, ನಿದ್ರೆ ಬರ್ತಿದೆ, ಕೂಗಬೇಡ ಅಂತ ಹೇಳಿ ಅವನು ಒಂದು ಕಡೆ ತಿರುಗಿ ಕಣ್ಣು ಮುಚ್ಕೊಂಡ. ನಿಮಗೆ ಮನಸ್ಸಿಲ್ವಾ ಅಂತ ಹೇಳ್ತಾ ನಾನು ಎದ್ದು ಕುಳಿತುಕೊಂಡೆ. ಇಲ್ಲ, ಸೊ what ಎಂಬ ನಿರ್ಲಕ್ಷ್ಯದ ಉತ್ತರ ಅವನಿಂದ ಬಂತು. ನಾನು ಪಾಪ ಅಲ್ವಾ ಅಂತ ನಾನು ಹೇಳ್ತಿರುವಾಗ, ಈಗಾಗಲೇ ತಡ ಆಗಿದೆ, ಸುಮ್ಮನೆ ಮಲಗು ಅಂತ ಅಲ್ಲಿಂದ ಹೇಳ್ದ. ಕಣ್ಣು ಕೂಡ ತೆರೀಲಿಲ್ಲ. ಇದು ನೋಡಿ ನನ್ನ ಕೋಪ ಬರ್ತಿದೆ. ಅವನಿಂದ ಯಾವುದೇ ಉತ್ತರ ಬರಲಿಲ್ಲ. ನೀನು ಇಲ್ಲಿಗೆ ಬರಲಿಲ್ಲ ಅಂದರೆ ನಾನು ಮುನ್ಸ್ಕೊಳ್ತೀನಿ ಅಂತ ಮತ್ತೆ ಜೋರಾಗಿ ಕೂಗಿದೆ. ಆದರೂ ಆ ರಾಕ್ಷಸ ಸ್ವಲ್ಪವೂ ಕದಲಿಲ್ಲ. ನಾನು ಜೋರಾಗತ್ತಂತೆ ಕೂಗಾಡಿದೆ. ಅವನಿಗೆ ಒಂದು ಇರುವೆ ಕಚ್ಚಿದಷ್ಟು ಆಗಲಿಲ್ಲ. ಅಳು ನಿಲ್ಲಿಸಿ ಕೆಲವು ಕ್ಷಣ ಯೋಚಿಸಿದೆ. ನನ್ನ ಐಡಿಯಾಗೆ ನಾನೇ ನಗ್ತಾ ಬೆಕ್ಕಿನಂತೆ ಸೋಫಾದ ಹತ್ರ ಹೋದೆ. ಅವನಿಗೂ ಮತ್ತು ಸೋಫಾಗೂ ಮಧ್ಯೆ ಇದ್ದ ಸಣ್ಣ ಜಾಗದಲ್ಲಿ ನುಗ್ಗಿ ಮಲಕ್ಕೊಂಡೆ. ನಾನು ಇನ್ನೊಂದು ಸ್ವಲ್ಪ ಆಚೆ ಹೋದರೆ ಅವನು ಕೆಳಗೆ ಬೀಳ್ತಿದ್ದ. ಆಗ ಅವನು ನನ್ನ ಹೂತು ಹಾಕ್ತಾನೆ ಅಂತ ಹೆದರಿ ಆ ಸಣ್ಣ ಜಾಗದಲ್ಲಿ ಸಿಕ್ಕಾಕೊಂಡೆ. ಅವನು ಕೊಂಚ ಆಚೆ ಹೋಗಿ ನನ್ನ ಕಡೆ ಗಂಭೀರವಾಗಿ ತಿರುಗಿ ನೋಡ್ದ. ಓಯ್, ಆ ನೋಟ ಏನು ಅಂತ ನಾನು ಸ್ವಲ್ಪವೂ ಹೆದರಿಕೆ ಇಲ್ಲದೆ ಹೇಳಿದೆ. ಮರ್ಯಾದೆಯಿಂದ ಬೆಡ್ ಮೇಲೆ ಹೋಗು ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ದ. ಹೋಗಲ್ಲ ಅಂದರೆ ಹೋಗಲ್ಲ, ಏನು ಮಾಡ್ಕೊಳ್ತೀಯ ಮಾಡ್ಕೋ ಎಂದು ನಿರ್ಲಕ್ಷ್ಯವಾಗಿ ಹೇಳಿ ನಾಲಿಗೆ ಹೊರಹಾಕಿ ಹೀಯಾಳಿಸ್ದೆ. ನಾನೇ ಹೋಗ್ತೀನಿ ಅಂತ ಹೇಳ್ತಿದ್ದ ಅವನ ಶರ್ಟ್ ಕಾಲರ್ ಹಿಡಿದು ಹತ್ತಿರ ಕೆಳೆದುಕೊಳ್ಳಲು ನೋಡಿದೆ. ಆದರೆ ಅವನು ಶರ್ಟ್ ಹಾಕಿರಲಿಲ್ಲ. ಹಾಗಾಗಿ ಅವನ ಕುತ್ತಿಗೆ ಸುತ್ತಲೂ ನನ್ನ ಕೈಯನ್ನು ಗಟ್ಟಿಯಾಗಿ ಹಾಕಿ ಹಿಡಿದುಕೊಂಡೆ. ಪ್ಲೀಸ್ ಹೋಗಬೇಡ, ನಾನು ಅಳೋದಿಲ್ಲ ಅಂತ ಹೇಳಿದ್ದೀನಲ್ಲ, ಇನ್ನು ಮುಂದೆ ಬಲಶಾಲಿಯಾಗಿರ್ತೀನಿ. ಅವನನ್ನು ಇನ್ನಷ್ಟು ಹತ್ತಿರ ಎಳ್ಕೊಂಡು ಅವನ ಕುತ್ತಿಗೆ ಬಳಿ ನನ್ನ ಮುಖವನ್ನು ಅಡಗಿಸ್ಕೊಂಡೆ. ಇದು ನೀನು ಇಲ್ಲಿವರೆಗೆ ಮಾಡಿದ್ದಕ್ಕೆ ಶಿಕ್ಷೆ ಬಿಡು ಅಂತ ಅವನು ಹೇಳ್ದ. ಬಿಡಲ್ಲ ಬಿಡಲ್ಲ ಬಿಡಲ್ಲ, ನೀನು ನನಗೆ ಕೋಪ ತರಿಸಿದೀಯಾ, ಸೀದಾ ಇಲ್ಲಿ, ನನ್ನ ಬಿಡಿಸ್ಕೊಳ್ಳೋದು ನಿನ್ನಿಂದ ಆಗಲ್ಲ ಅಂತ ತುಂಬ ಅಹಂಕಾರದಿಂದ ಹೇಳಿದೆ. ನೋಡಿ, ಹೀಗೆ ಅಹಂಕಾರ ತೋರಿಸಿದ್ರೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿ ನನ್ನ ಸೊಂಟ ಹಿಡಿದು ಗಟ್ಟಿಯಾಗಿ ಹತ್ತಿರ ಕೆಳೆದುಕೊಂಡ. ನಾವು ಒಬ್ರಿಗೊಬ್ಬರು ಹತ್ರ ಇದ್ದಿದ್ದಕ್ಕೆ ಸರಿ ಹೋಯಿತು, ಇಲ್ದಿದ್ರೆ ಅವನು ಖಂಡಿತ ಕೆಳಗೆ ಬೀಳ್ತಿದ್ದ. ಆದರೂ ಅವನ ಬೆಚ್ಚಗಿನ ಅಪ್ಪುಗೆಯಲ್ಲಿ ಈ ಇಕ್ಕಾಟದ ಜಾಗವು ಚೆನ್ನಾಗಿತ್ತು. ಅದು ಕೈಯಲ್ಲ, ಕಬ್ಬಿಣದ ರಾಡ್ ಎಂದು ನಾನು ಅವನ ಕೈ ಮೇಲೆ ಹೊಡಿತಾ ಹೇಳಿದೆ. ನನ್ನ ಅಹಂಕಾರಕ್ಕೆ ನೋವಾದರೆ ಹೀಗೆ ಆಗುತ್ತೆ ಅಂತ ಹೇಳ್ತಾ ಅವನ ಗಲ್ಲವನ್ನು ಕಚ್ಚಲು ಮುಂದಾದಾಗ ಅವನು ತಲೆ ಹಿಂದೆ ಸರಿಸ್ಕೊಂಡ. ಈಗ ನನಗೆ ನೋವಾಗಿದೆ ಅಂತ ಹೇಳಿ ಅವನ ಭುಜದ ಮೇಲೆ ನನ್ನ ಹಲ್ಲುಗಳನ್ನು ಹೂತ್ಬಿಟ್ಟೆ. ಅವನೇನು ದೊಡ್ಡ ಕೂಗಾಟ ಮಾಡಲಿಲ್ಲ. ನಾನೇನು ಮಾಡಿದರೂ ಪ್ರೀತಿಯಿಂದ ಸಹಿಸಿಕೊಳ್ಳುವ ನನ್ನ ಅಗಸ್ತ್ಯ ಚಕ್ರವರ್ತಿ.
ಕಲ್ಲು ಬಂಡೆ ಅಂತ ಹೇಳಿ ಇನ್ನಷ್ಟು ಅವನ ಹತ್ತಿರಕ್ಕೆ ಹೋಗಿ ಅವನ ಎದೆಯಲ್ಲಿ ನನ್ನ ಮುಖ ಅಡಗಿಸ್ಕೊಂಡೆ. ನಾನು ಕಣ್ಣು ಮುಚ್ಚುತ್ತಿದ್ದಂತೆ ನನ್ನ ಅಲ್ಲೇ ಬಿಟ್ಟು ಅವನು ಬೆಡ್ಗೆ ಹೋಗ್ಬಿಟ್ಟ. ನನಗೆ ಮೈಯೆಲ್ಲ ಜುಮ್ಮಂತಾಯಿತು. ಈ ಬಾರಿ ನೇರವಾಗಿ ಬೆಡ್ ಮೇಲೆ ಹೋಗಿ ಅವನ ಮೇಲೆ ಸೇರಿಕೊಂಡೆ. ಅವನ ತುಟಿಗಳ ಮೇಲೆ ಒಂದು ರೀತಿ ನಗು ಇತ್ತು, ಏನೋ ಸಾಧಿಸಿದ ಹಾಗೆ. ಅವನು ಉದ್ದೇಶಪೂರ್ವಕವಾಗಿ ಹೀಗೆ ಮಾಡ್ತಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಆದರೆ ಅದು ಸ್ವಲ್ಪ ತಡವಾಗಿ ಹೊಳೆಯಿತು. ಅವನು ನನ್ನ ನೋಡಿ ಕಣ್ಣು ಅರಳಿಸ್ದ. ಎಂತಹವರನ್ನು ನಿನ್ನ ಬಳಿ ಕರೆಸ್ಕೊಳ್ಳೋದು ನಿನಗೆ ಚೆನ್ನಾಗಿ ಗೊತ್ತಿದೆ ಅಂತ ಕೋಪದಿಂದ ಕೂಗಿದೆ. ಇತ್ತೀಚೆಗೆ ನಿನ್ನ ತೂಕ ಹೆಚ್ಚಾಗಿದೆ, ಹೊರೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಅವನು ಹೇಳ್ದ. ಅವನ ಮಾತಿಗೆ ನನ್ನ ಕಣ್ಣುಗಳು ಕೋಳಿ ಮೊಟ್ಟೆಗಳಷ್ಟು ದೊಡ್ಡದಾದವು. ನೀನು 70 ಕೆಜಿಗಿಂತ ಹೆಚ್ಚಿರ್ತೀಯಾ? 50 ಕೆಜಿ ಇರೋ ನನ್ನ ಹೊರೋದಕ್ಕಾಗ್ತಾ ಇಲ್ವಾ? ನಾನು ಕೂಗಾಡ್ತಿರುವಾಗ ನನ್ನನ್ನು ಕೂಗಲು ಬಿಡದೆ ತನ್ನ ತಂತ್ರಗಳನ್ನು ಉಪಯೋಗಿಸಿ ನನ್ನನ್ನು ನಿದ್ರೆಗೆ ಜಾರಿಸ್ಬಿಟ್ಟ ನನ್ನ ರಾವಣ. ನಾನು ಕಲಾಳಿಗೆ ವಿಷಯ ಹೇಳಿ ಅವಳನ್ನು ಪರೀಕ್ಷೆಗಳಿಗೆ ಸಿದ್ಧವಾಗಲು ಹೇಳಿದೆ. ನಮ್ಮ ಅಗಸ್ತ್ಯನಾದರೂ ತುಂಬ ಬ್ಯುಸಿಯಾಗಿದ್ದ. ಒಂದು ಕಡೆ ಅವನ ಕೆಲಸಗಳು, ಇನ್ನೊಂದು ಕಡೆ ರಾಮ್ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ದ. ಅವನ ಮೇಲಿನ ನಂಬಿಕೆಯಿಂದ ನಾನು ಸ್ವಲ್ಪ ಮಟ್ಟಿಗೆ ಚಿಂತೆಗಳನ್ನು ಬದಿಗಿಟ್ಟೆ. ಕೆಲವು ದಿನಗಳು ಮುಂದೆ ಸರಿದ್ವು. ರಾಮನ ಮುಂದಿನ ಹೆಜ್ಜೆ ಏನಿರುತ್ತೋ ಏನೋ, ನನಗೆ ಒಳಗೊಳಗೆ ಸ್ವಲ್ಪ ಆತಂಕವಿತ್ತು. ನಮ್ಮ ಪರೀಕ್ಷೆಗಳು ಹತ್ತಿರ ಬಂದವು. ಕಲಾಳಿಗೆ ತೊಂದರೆ ಆಗಬಾರ್ದೆಂದು ನಾನು ಅವಳನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗಿ ತರ್ತಿದ್ದೆ. ಕೊನೆ ಪರೀಕ್ಷೆಯು ಮುಗಿಯಿತು. ಆಗಲೇ ಒಂದು ತಿಂಗಳು ಕಳೆದಿತ್ತು. ನನಗೆ ಮನೆಗೆ ಹೋಗೋದಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಡ್ರೈವರ್ಗೆ ಅಗಸ್ತ್ಯನ ಆಫೀಸ್ಗೆ ಕರ್ಕೊಂಡು ಹೋಗು ಅಂತ ಹೇಳಿದೆ. ಆಫೀಸ್ಗೆ ಹೋದರೆ ಅವನು ಇರಲಿಲ್ಲ. ಸರ್ ಎಲ್ಲಿಗೆ ಹೋದರು ಅಂತ ನಾನು ಕೇಳಿದೆ. ಒಂದು ತಿಂಗಳಿಂದ ಅವರು ಆಫೀಸಿಗೆ ಬಂದಿಲ್ಲ, ಅವರು ಮನೆಯಿಂದಲೇ ಕೆಲಸ ಮಾಡ್ತಿದ್ದಾರಲ್ಲ ಮೇಡಮ್ ಅಂತ ಅವನ PA ಹೇಳಿದ ಮಾತುಗಳಿಂದ ನನ್ನ ತಲೆ ತಿರುಗಿದಂತಾಯಿತು. ಏನೋ ಅವ್ರು ಬೆಳಗ್ಗೆ ಹೋಗಿ ಸಂಜೆ ಬರ್ತಾರಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡೆ. ಆದರೆ ಹೊರಗೆ ಏನು ಹೇಳಲಿಲ್ಲ. ಯಾವುದೇ ಅನುಮಾನ ಬಾರದಂತೆ ಸಣ್ಣಗೆ ನಗುತ್ತಾ, ಅದು ನನಗೆ ಗೊತ್ತಿದೆ, ಆದರೆ ಇಂದು ಬರ್ತೀನಿ ಅಂತ ಹೇಳಿದರು, ನಾನು ಕಾಲೇಜಿನಿಂದ ಈ ಕಡೆ ಬರ್ತಿದ್ದೆ ಅಂತ ಯಾವುದೇ ಅನುಮಾನ ಬಾರದಂತೆ ಹೇಳಿದೆ. ಓ ಹೌದಾ ಮೇಡಮ್, ಸರ್ ಬಂದಿಲ್ಲ ಅಂತ ವಿನಯದಿಂದ ಹೇಳ್ದ. ಸರಿ, ನಾನು ಅವರಿಗೆ ಕರೆ ಮಾಡ್ತೀನಿ, thank you ಅಂತ ಹೇಳಿ ಅಲ್ಲಿಂದ ಹೊರಗೆ ಬಂದೆ. ಒಂದು ತಿಂಗಳಿಂದ ಆಫೀಸ್ಗೆ ಹೋಗದೆ ಅವನು ಎಲ್ಲಿಗೆ ಹೋಗ್ತಿದ್ದಾನೆ? ಅಷ್ಟೊಂದು ಮುಖ್ಯವಾದ ಕೆಲಸ ಏನು? ಬಹುಶಃ ರಾಮ್ ಬಗ್ಗೆ ಹುಡುಕ್ತಿದ್ದಾನ, ಅದಕ್ಕಾಗಿ ಕೆಲಸ ಮಾಡ್ತಾ ಜೊತೆಗೆ ಆ ಕೆಲಸಗಳನ್ನ ನೋಡ್ಕೊಳ್ತಿದ್ದಾನ? ನನಗೆ ಗೊಂದಲ ಮತ್ತು ಚಿಂತೆ ಹೆಚ್ಚಾಯಿತು. ಇನ್ನೊಂದು ವಾರದಲ್ಲಿ ಅನಿಕಾ ಮತ್ತು ಕ್ರಿಶ್ ಮದುವೆ. ಅವರ ಮದುವೆಗೆ ನಾನು ಇನ್ನೂ ಶಾಪಿಂಗ್ ಕೂಡ ಮಾಡಿಲ್ಲ. ಇಂದು ಅವನ ಜೊತೆ ಮಾಲ್ಗೆ ಹೋಗೋಣ ಅಂದ್ಕೊಂಡಿದ್ದೆ. ಅವನು ನಿಜವಾಗಿಯೂ ಎಲ್ಲಿಗೆ ಹೋದ? ತಕ್ಷಣ ಅವನಿಗೆ ಕರೆ ಮಾಡಿದೆ. ಎಲ್ಲಿದ್ದೀಯಾ? ಅಬ್ಬಾ, ಹೀಗೆ ಕೇಳಿಬಿಟ್ನಲ್ಲ. ಅವನು ಒಂದು ಕ್ಷಣ ನಿಂತು ಹೊರಗಡೆ ಬೇರೆ ಕಡೆ ಇದ್ದೀನಿ, ಏನಾಗಿದೆ ಹೇಳು ಅಂತ ಕೇಳ್ದ. ಅಯ್ಯೋ, ಅವನ ಬಗ್ಗೆ ಗೊತ್ತಿದ್ದು ಸಹ ಬಲೆಗೆ ಬಿದ್ದುಬಿಟ್ಟೆ. ಏನಿಲ್ಲ, ಶಾಪಿಂಗ್ಗೆ ಹೋಗೋಣ ಅಂತ ಅಂತ ಹೇಳಿದೆ.
ಬರ್ತೀನಿ, 6 ಗಂಟೆಗೆ ಸಿದ್ಧ ಆಗಿರು ಅಂತ ಹೇಳ್ದ. ಅವನು ಅಷ್ಟೊಂದು ನೇರವಾಗಿ ಮತ್ತು ದೃಢವಾಗಿ ಹೇಳ್ತಿದ್ದಾಗ ಅವನನ್ನು ಮತ್ತೊಂದು ಮಾತು ಕೇಳಲು ಸಾಧ್ಯವಾಗಲಿಲ್ಲ. ಸರಿ ಅಂತ ಹೇಳಿ ಕರೆಯನ್ನು ಕತ್ತರಿಸಿದೆ. ನೀವು ಬ್ಯುಸಿಯಾಗಿದೆಯಾ ಅಂತ ಕೇಳಬೇಕಿತ್ತು. ಆಫೀಸ್ನಲ್ಲಿದ್ದೇನೆ ಅಂತ ಹೇಳಿ ಸಿಕ್ಬೀಳ್ತಿದ್ದ. ಛೇ ಅಂತ ಗೊಣಗ್ತಾ ಮನೆಗೆ ಹೊರಟೆ. ಮಧ್ಯದಲ್ಲಿ ಒಂದು ಕಡೆ ಡ್ಯಾಡಿಯ ಕಾರ್ ಕಾಣಿಸ್ತು. ಡ್ಯಾಡಿ ಅಂತ ಕಾರ್ನಿಂದ ಜೋರಾಗಿ ಕೂಗಿದೆ. ಡ್ರೈವರ್ ತಕ್ಷಣ ಕಾರ್ ನಿಲ್ಲಿಸ್ದ. ನಾನು ಬೇಗನೆ ಕಾರ್ನಿಂದ ಇಳಿದು ಡ್ಯಾಡಿ ಹತ್ರ ಓಡಿದೆ. ಏನು ಡ್ಯಾಡಿ, ರಸ್ತೆಯಲ್ಲಿ ಯಾಕಿದ್ದೀರಿ ಅಂತ ಡ್ಯಾಡಿಯನ್ನು ಅಪ್ಪಿಕೊಂಡು ಕೇಳಿದೆ. ಕಾರ್ ಪ್ರಾಬ್ಲಮ್ ಆಗಿದೆ ಬೇಬಿ ಅಂತ ಡ್ಯಾಡಿ ಹೇಳಿದರು. ಆಗಲೇ ಡ್ರೈವರ್ ಟೈರ್ ಬದಲಾಯಿಸ್ತಿದ್ದ. ಬನ್ನಿ ಡ್ಯಾಡಿ, ನಾವು ಮನೆಗೆ ಹೋಗೋಣ. ಡ್ಯಾಡಿ ಕೈ ಹಿಡಿದು ಬಲವಂತವಾಗಿ ಎಳೆದು ಕಾರ್ನಲ್ಲಿ ಕೂರಿಸಿದೆ. ಅಗತ್ಯನ ಬಗ್ಗೆ ಮರೆತು ಪರೀಕ್ಷೆಗಳ ಬಗ್ಗೆ, ಅವುಗಳ ಹೇಗೆ ಬರ್ತಿದ್ದೀನಿ, ಎಷ್ಟು ಅಂಕಗಳು ಬರುತ್ತವೆ ಅಂತ ಲೆಕ್ಕ ಹಾಕ್ತಾ ಡ್ಯಾಡಿ ಜೊತೆ ಮಾತುಗಳಲ್ಲಿ ಮುಳುಗಿ ಹೋದೆ. ಇಬ್ಬರು ಮನೆಗೆ ತಲುಪಿದ್ವು. ನಮ್ಮ ರಮಣಮ್ಮ ಒಳ್ಳೆ ಕಾಫಿ ಕೊಟ್ಟರು. ನಾನು ಮತ್ತು ಡ್ಯಾಡಿ ಕುಳಿತು ಕಾಫಿ ಕುಡಿತಾ ತುಂಬ ಕತೆಗಳನ್ನ ಮಾತಾಡಿಕೊಂಡ್ವು. ಸಂಜೆ ಯಾವಾಗಾಯಿತು ನನಗೆ ಗೊತ್ತೇ ಆಗಲಿಲ್ಲ. ಶಾಪಿಂಗ್ಗೆ ಹೋಗಬೇಕು ಎಂಬ ವಿಷಯವನ್ನೇ ಮರೆತಿದ್ದೆ. ಅಗಸ್ತ್ಯನಿಂದ ಕರೆ ಬರ್ತಿದ್ದಂತೆ ತಲೆ ಹಿಡಿದು ಕುಳಿತುಕೊಂಡೆ. ತಕ್ಷಣ ಕರೆ ಸ್ವೀಕರಿಸದೆ ಅವನಿಗೆ ಸಮಜಾಯಿಷಿ ಕೊಡಲು ಸಿದ್ಧವಾಗಿದೆಯಾ? ಅವನ ಮೊದಲ ಡೈಲಾಗ್ ಅದೇ. ಹಲೋ, ಏನು ಮಾಡ್ತಿದ್ಯಾ, ಎಲ್ಲಿದೆಯಾ? ಹೀಗೆ ಸೌಮ್ಯವಾಗಿ ಮಾತನಾಡಲು ನಮ್ಮವನಿಗೆ ಬರೋದಿಲ್ಲ. ಇಲ್ಲ, ಇನ್ನೂ ಸಿದ್ಧವಾಗಿಲ್ಲ. ನಾನು ಡ್ಯಾಡಿ ಜೊತೆ ನಮ್ಮ ಮನೆಗೆ ಬಂದಿದ್ದೀನಿ. ನೀನು ಈ ಕಡೆಯಿಂದ ಬಂದರೆ ನಾವು ಶಾಪಿಂಗ್ಗೆ ಹೋಗೋಣ. ನಾನು ಫ್ರೆಶ್ ಆಗ್ತೀನಿ, ಆ ಹೊತ್ತಿಗೆ ನೀನು ಇಲ್ಲಿರ್ತೀಯಾ ಎಂದು ಹೇಳಬೇಕಾದ್ದೆಲ್ಲ ಹೇಳಿ ಕೇಳಬೇಕಾದ್ದನ್ನು ಕೇಳಿಬಿಟ್ಟೆ. ಬರ್ತೀನಿ, 20 ನಿಮಿಷಗಳಲ್ಲಿ ಅಲ್ಲಿರ್ತೀನಿ. ಅಯ್ಯಯ್ಯೋ, ಅಷ್ಟೊಂದು ಬೇಗ ಬರಬೇಡ, ನಿಧಾನಕ್ಕೆ ಬಾ, ನಾನು ಸಿದ್ಧ ಆಗಬೇಕಲ್ಲ. ನನ್ನ ಮಾತುಗಳಿಗೆ ಅವನು ನಕ್ಬಿಟ್ಟ. ನಾನು ಮಾಮೂಲಿಯಾಗಿಯೇ ಹೇಳಿದೆ. ಆದರೂ ಯಾಕೆ ನಗು ಬಂದಿತ್ತೋ ನನಗೆ ಅರ್ಥ ಆಗಲಿಲ್ಲ. ಸರಿ ಅಂತ ಹೇಳಿ ಕರೆಯನ್ನು ಕತ್ತರಿಸ್ದ. ಡ್ಯಾಡಿಗೇಳಿ ಮನೆಗೆ ಓಡಿ ಹೋದೆ. ನಾನು ಇಲ್ದಿದ್ರು ನಮ್ಮ ಡ್ಯಾಡಿ ನನ್ನ ರೂಮನ್ನು ತುಂಬ ಅಚ್ಚುಕಟ್ಟಾಗಿಟ್ಟಿದ್ರು. ವೇಗವಾಗಿ ಸಿದ್ಧವಾಗಿ ಹೊರಗೆ ಬಂದೆ. ಹಾಲ್ನಲ್ಲಿದ್ದ ನಮ್ಮ ಅಮ್ಮನ ಫೋಟೋ ಕಡೆ ನೋಡಿ ಒಂದು ಸಣ್ಣ ನಗೆಯನ್ನು ಅಮ್ಮನಿಗೆ ಬೀರಿದೆ. ಇಲ್ಲಿ ನಾನು ಮತ್ತು ಡ್ಯಾಡಿ ತುಂಬ ಸಂತೋಷವಾಗಿದ್ದೇವೆ, ಅಲ್ಲಿ ನೀನು ಸಂತೋಷವಾಗಿರು ಅಂತ ಮನಸ್ಸಿನಲ್ಲೇ ಹೇಳಿಕೊಂಡು ಹೊರಗೆ ಬಂದೆ. ಅಷ್ಟೊತ್ತಿಗಾಗಲೇ ಅಗಸ್ತ್ಯ ಡ್ಯಾಡಿ ಜೊತೆ ಮಾತನಾಡ್ತಿದ್ದ. ನಮ್ಮ ಡ್ಯಾಡಿ ಜೊತೆ ಮಾತನಾಡ್ತಿದ್ದಂತೆ ಅವನ ಅಂಕಲ್ ಜೊತೆಯೂ ಮಾತನಾಡ್ತಾನೆ. ಪಾಪ ಅಂಕಲ್, ಇವನೇನಾದರೂ ಮಾಡಬೇಕು ಅಂದರೆ ಅದಕ್ಕೆ ತದ್ವಿರುದ್ಧವಾಗಿ ಆಗುತ್ತೆ.
ನಾನು ಸಿದ್ಧವಾಗಿದ್ದೀನಿ, ಹೋಗೋಣ ಅಂತ ಅವನ ಮುಂದೆ ನಿಂತೆ. ಅಗತ್ಯ ಮೇಲೆದ್ದು ನನ್ನ ಕಡೆ ನೋಡ್ದ. ಅವನ ಕೈ ಹಿಡಿದು ಡ್ಯಾಡಿಗೆ ಹೇಳಿ ಹೊರಗೆ ಬಂದೆ. ಹೇ ಹೇ, ನಿನ್ನ ಡ್ರೆಸ್ ಮತ್ತು ನನ್ನ ಡ್ರೆಸ್ ಒಂದೇ ಬಣ್ಣದಲ್ಲಿದೆ, ಮನೆಗೆ ಹೋಗಿ ಬಂದಿದೆಯಾ ಅಲ್ವಾ ಅಂತ ನಾನು ತುಂಬ ಉತ್ಸಾಹದಿಂದ ಹೇಳಿದೆ. ನನ್ನ ಉತ್ಸಾಹಕ್ಕೆ ಕಾರಣವೇನೆಂದರೆ ನಾನು ಮತ್ತು ಅವನು ಒಂದೇ ಬಣ್ಣದ ಜೀನ್ಸ್ ಮತ್ತು ಒಂದೇ ಬಣ್ಣದ ಬಿಳಿ ಟೀ ಶರ್ಟ್ ಹಾಕ್ಕೊಂಡಿದ್ವು. ಅವನನ್ನು ನಿಲ್ಲಿಸಿ ಬಲವಂತವಾಗಿ ಫೋಟೋ ತೆಗೆದುಕೊಂಡೆ. ಭವಿಷ್ಯದಲ್ಲಿ ನೆನಪಿಗೆ ಉಳಿಯುವುದು ಇವೇ ಅಲ್ಲವೇ? ಇಬ್ಬರು ಶಾಪಿಂಗ್ಗೆ ಹೋದವು. ಶಾಪಿಂಗ್ ಮಾಲ್ನಲ್ಲಿಯೂ ನಮ್ಮವನು ಬ್ಯುಸಿಯಾಗಿದ್ದ. ಅವನ ಅಷ್ಟೊಂದು ಬ್ಯುಸಿ ಯಾಕೆ ಅಂತ ಸಿಟ್ಟು ಮಾಡಿಕೊಂಡು ಅವನ ಫೋನ್ ಕಿತ್ತುಕೊಂಡೆ. ಅವನು ನನ್ನನ್ನು ಗಂಭೀರವಾಗಿ ನೋಡಿದಾಗ ಬುದ್ಧಿವಂತಿಕೆಯಿಂದ ಫೋನನ್ನು ಹಿಂದಿರುಗಿಸಿದೆ. ನೋಟಗಳಿಂದಲೇ ಕೊಂದು ಹಾಕ್ತಾನೆ ಆ ರಾಕ್ಷಸ. ನಾನು ಶಾಪಿಂಗ್ ಮುಗಿಸೋ ಹೊತ್ತಿಗೆ ರಾತ್ರಿ ಆಗಿತ್ತು. ಅಲ್ಲಿಂದಲೇ ಡಿನ್ನರ್ ಮಾಡಿ ಚೆನ್ನಾಗಿ ಮನೆಗೆ ಹೊರಟವು. ಕಾರ್ನಲ್ಲಿಯೇ ನನಗೆ ನಿದ್ರೆ ಬಂದು ಅವನ ಭುಜದ ಮೇಲೆ ಒರ್ಕೊಂಡು ನಿದ್ರಿಸಿದೆ. ಶ್ರೀಧಾ, ಎದ್ದೇಳು ಅಂತ ಅವನು ಕೂಗ್ದ. ನಾನು ಬೆಚ್ಚಿ ಕಣ್ಣು ತೆರೆದೆ. ಸೀಟ್ ಬೆಲ್ಟ್ ಹಾಕೋ, ಗಟ್ಟಿಯಾಗಿ ಹಿಡ್ಕೋ ಅಂತ ತುಂಬ ಜೋರಾಗಿ ಕೂಗ್ದ. ಅಷ್ಟೊತ್ತಿಗಾಗಲೇ ನಮ್ಮ ಕಾರಿಗೆ ಯಾವುದೋ ವಾಹನ ಡ್ಯಾಶ್ ಕೊಟ್ಟಂತೆ ಆಗಿತ್ತು. ಅವನ ಗಲಿಬಿಲಿ ನನಗೆ ಅರ್ಥ ಆಗದಿದ್ದರೂ ಅವನು ಹೇಳಿದಂತೆ ಮಾಡಿದೆ. ಕಾರಿನ ಕಿಟಕಿಯಿಂದ ಹೊರಗೆ ನೋಡಿದ ನನಗೆ ಒಂದು ದೊಡ್ಡ ಕಾರು ಮತ್ತು ಒಂದು ಮಿನಿ ಲಾರಿ ನಮ್ಮನ್ನು ಹಿಂಬಾಲಿಸ್ತಿರೋದು ಕಾಣಿಸ್ತು. ಒಮ್ಮೆಗೆ ನನ್ನ ಹೃದಯ ಒಡೆದಂತಾಯಿತು. ಅಗತ್ಯ ಕಾರಿನ ವೇಗ ಹೆಚ್ಚಿಸ್ದ. ತಕ್ಷಣ ನನ್ನ ಕುತ್ತಿಗೆ ಹಿಡಿದು ಒಳಗೆ ಎಳೆದುಕೊಂಡ. ಅವನು ಹಾಗೆ ಮಾಡ್ತಿದ್ರೆ ಒಂದು ಗುಂಡು ನನ್ನ ತಲೆಯನ್ನು ದಾಟಿ ಹೋಗ್ತಾ ಇತ್ತು. ಭಯದಿಂದ ಜೋರಾಗಿ ಕೂಗಿ ಅವನ ಭುಜದಲ್ಲಿ ನನ್ನ ಮುಖವನ್ನು ಅಡಗಿಸ್ಕೊಂಡೆ. ಅವನು ಕಾರಿನ ವೇಗವನ್ನು ಇನ್ನಷ್ಟು ಹೆಚ್ಚಿಸ್ದ. ಅವರು ನಮ್ಮನ್ನು ಹಿಂಬಾಲಿಸ್ತಲೇ ಗುಂಡು ಹಾರಿಸಿದ್ರು. ನನಗೆ ಸಾಯುವಷ್ಟು ಭಯವಾಯಿತು. ಮೊದಲ ಬಾರಿ ನಾನು ಇಂತಹ ಸನ್ನಿವೇಶ ನೋಡ್ತಿದ್ದೆ. ಅಗತ್ಯ ಯಾರನ್ನೋ ಕರೆ ಮಾಡ್ದ. ಇನ್ನೊಂದು 15 ನಿಮಿಷ ನಮ್ಮ ಪ್ರಯಾಣ ನಡೆಯಿತು. ಅಷ್ಟೊತ್ತಿಗೆ ನಮ್ಮ ಕಾರಿಗೆ 2-3 ಬಾರಿ ಡಿಕ್ಕಿ ಹೊಡೆದಿದ್ರು. ಇಂದು ನನ್ನ ಕೊನೆಯ ದಿನ ಅಂತ ಅನಿಸಿತ್ತು. ನಾನೇ ಬೇಕಾಗಿಲ್ಲದೆ ಶಾಪಿಂಗ್ಗೆ ಕರ್ಕೊಂಡು ಬಂದೆ. ಭಯದಿಂದ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಹಾಗೆ ಇದ್ದುಬಿಟ್ಟೆ. ನನ್ನ ಪ್ರಾಣ ಹೋಗುವಾಗಲೂ ಅವನೊಂದಿಗೆ ಇರಬೇಕು. ಕನಿಷ್ಠ ನಾನು ಹೋದರೂ ಅವನಿಗೆ ಏನೂ ಆಗೋದಿಲ್ಲ ಅಲ್ವಾ? ಒಮ್ಮೆಗೆ ಹುಚ್ಚು ಹುಚ್ಚು ಯೋಚನೆಗಳೆಲ್ಲ ನನಗೆ ಬಂದವು. ನಿಖರವಾಗಿ 15 ನಿಮಿಷಗಳ ನಂತರ ನಮಗೊಂದು ವಾಹನ ಎದುರಾಯಿತು. ಅದು ಪೊಲೀಸ್ ವ್ಯಾನ್. ಆದ್ದರಿಂದ 10 ಜನರು ಇಳಿದ್ರು. ಅಗತ್ಯ ಕಾರ್ ನಿಲ್ಲಿಸಿ ನನ್ನ ಕೈ ಹಿಡಿದಿಳಿದ. ಏನಾಯಿತು ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಬರುತ್ತಲೇ ಅಗತ್ಯನ ಕಡೆ ನೋಡ್ದ. ಅವರೆಲ್ಲರನ್ನ ಹಿಡಿದು ಅವರ ಹಿಂದೆ ಯಾರಿದ್ದಾರೆ ಅಂತ ತಿಳಿದುಕೋ ಅಂತ ಹೇಳಿ ಮತ್ತೆ ನನ್ನ ಕೈ ಹಿಡಿದು ಕಾರಿನ ಹತ್ತಿರ ಕರ್ಕೊಂಡು ಬಂದು ನನ್ನ ಒಳಗೆ ಕೂರಿಸ್ದ. ಕಾರ್ನಿಂದ ಇಳಿಬೇಡ ಅಂತ ಹೇಳಿ ತನ್ನ ಜೇಬಿನಿಂದ ಏನೋ ತೆಗೀತಿದ್ದಂತೆ ನನ್ನ ಹೃದಯ ಬಡಿದುಕೊಂಡಿತು. ನಾನು ಅಳುತ್ತಾ ಅವನನ್ನು ತಡೀತಿದ್ದಾಗ ಒಬ್ಬ ಮಹಿಳಾ ಪೊಲೀಸ್ ಬಂದು ಗಾಜಿನ ಕಿಟಕಿ ಮೇಲೆ ತಟ್ಟಿದ್ಲು. ಪ್ಲೀಸ್ ನನ್ನನ್ನು ಕಳಿಸ್ಬೇಡ, ನಾನು ಹೋಗಲ್ಲ ಅಂತ ಅಳ್ತಾ ಅವನ ಕುತ್ತಿಗೆ ಬಳಿ ನನ್ನ ಮುಖವನ್ನು ಅಡಗಿಸ್ಕೊಂಡೆ. ಆಗಲೇ ಹಿಂದೆ ಮಾತುಗಳು ನಡೀತಿದ್ವು. ಪೊಲೀಸ್ ಆಫೀಸರ್ ಅವನ ಸ್ನೇಹಿತ ಅಂತ ಅನ್ನಿಸ್ತು. ಸೆನೋರಿಟಾ, ಸರಿಯಾಗಿ ಒಂದು ಗಂಟೆಯಲ್ಲಿ ನಿನ್ನ ಮುಂದೆ ಇರ್ತೀನಿ ಅಂತ ಹೇಳಿ ನನ್ನ ಕಣ್ಣೀರನ್ನು ಒರೆಸಿ ತಲೆ ಮೇಲೆ ಮುತ್ತಿಟ್ಟ. ನೀನು ಬರಲಿಲ್ಲ ಅಂದರೆ ನಾನು ಸತ್ತು ಹೋಗ್ತೀನಿ. ಒಂದು ಗಂಟೆಯ ನಂತರ ಒಂದು ನಿಮಿಷವೂ ಬದುಕಲ್ಲ. ಏಯ್! ಅವನಿಗೆ ತುಂಬ ಕೋಪ ಬಂತು. ನಾನು ಕಣ್ಣೀರಿನಿಂದ ಕೋಪದಿಂದ ನೋಡಿದೆ. ನನ್ನ ತುಟಿಗಳ ಮೇಲೆ ಗಟ್ಟಿಯಾಗಿ ಮುತ್ತಿಟ್ಟು ದೂರ ಸರಿದ. ಆದರೂ ನಾನು ಅವನನ್ನು ಬಿಡಲಿಲ್ಲ. ನನಗೆ ತುಂಬ ಭಯ ಆಗ್ತಿದೆ. ಇವರೆಲ್ಲ ಯಾರು ಅಂತ ಅರ್ಥ ಆಗ್ತಿಲ್ಲ. ಅವನು ದೂರ ಸರಿತಿದ್ದಾಗ ಅವನನ್ನು ಗಟ್ಟಿಯಾಗಿ ಹಿಡ್ಕೊಂಡೆ. ಆ ಹೆಂಗಸು ನಿನ್ನ ಮನೆ ಕರ್ಕೊಂಡು ಹೋಗ್ತಾರೆ, ಇವತ್ತು ಅಂಕಲ್ ಹತ್ರ ಇರು ಪ್ಲೀಸ್, ನನಗೆ ಭಯ ಆಗ್ತಿದೆ, ನೀನು ಹೋಗಬೇಡ, ಅವರೆಲ್ಲರೂ ಇದ್ದಾರಲ್ಲ, ಬಾಯ್. ಮತ್ತೊಮ್ಮೆ ಸಣ್ಣದಾಗಿ ಮುತ್ತಿಟ್ಟು ನನ್ನ ನಿರ್ದಯವಾಗಿ ಸೀಟಿನೊಳಗೆ ತಳ್ಳಿ ಅವನು ಕಾರ್ನಿಂದ ಇಳಿದು ಹೊರಟು ಹೋದ. ನಾನು ಇನ್ನೊಂದು ಕಡೆ ಬಾಗಿಲು ತೆರೆಯಲು ನೋಡಿದೆ, ಆದರೂ ಅದು ತೆರೀಲಿಲ್ಲ. ತುಂಬ ಅಳು ಬಂತು. ಒಬ್ಬ ಮಹಿಳಾ ಪೊಲೀಸ್ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತರು. ನನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಗಬೇಡಿ, ನಾನು ಬರಲ್ಲ, ಇಲ್ಲೇ ಇರಿ ಎಂದು ಅವಳನ್ನು ನೋಡ್ತಾ ಜೋರಾಗಿ ಕೂಗಿದೆ. ಇಲ್ಲಿದ್ದರೆ ನಿಮಗೆ ಅಪಾಯ ಮೇಡಮ್. ಆಕೆ ಕಾರ್ ಸ್ಟಾರ್ಟ್ ಮಾಡಿದ್ಲು. ಹೇ, ಕಾರ್ ನಿಲ್ಲಿಸಿ, ನನ್ನ ಪತಿ ಇಲ್ಲಿರುವಾಗ ನಾನು ಹೇಗೆ ಹೋಗಲಿ, ಪ್ಲೀಸ್ ನಿಲ್ಲಿಸಿ. ಅವಳ ಕೈ ಹಿಡಿದು ಅಲ್ಲಾಡಿಸಿದ್ರು. ಅವಳು ಕೇಳದೆ ಕರ್ಕೊಂಡು ಹೋದ್ಲು. ಪ್ಲೀಸ್, ನಿಮಗೆ ನಮಸ್ಕಾರ ಮಾಡ್ತೀನಿ, ನಿಲ್ಲಿಸಿ. ಆಕೆ ನನ್ನ ಮಾತುಗಳನ್ನ ಸ್ವಲ್ಪವೂ ಕೇಳಲಿಲ್ಲ. ಕೈಗಳಲ್ಲಿ ನನ್ನ ಮುಖ ಅಡಗಿಸ್ಕೊಂಡು ಅಳ್ತಾ ಕೂತೆ. ಆಕೆ ನನ್ನನ್ನು ಗಮನಿಸ್ತಿದ್ರು, ನನ್ನೊಂದಿಗೆ ಏನೂ ಮಾತನಾಡಲಿಲ್ಲ. ನಮ್ಮ ಪ್ರಯಾಣ ಮುಂದುವರಿಯುತ್ತಲೇ ಇತ್ತು. ಅಗತ್ಯನ ಬಗ್ಗೆ ಯೋಚಿಸುತ್ತಲೇ ಇದ್ದೆ. ಅವನಿಗೆ ಏನೂ ಆಗಬಾರ್ದು, ಅವನು ಸುರಕ್ಷಿತವಾಗಿ ಮನೆಗೆ ಬರಬೇಕು. ಅವರ ಹತ್ತಿರದಿಂದ ನಾವು ತುಂಬ ದೂರ ಬಂದಿದ್ವು. ಕತೆ ಮುಂದುವರಿಯುತ್ತೆ. Thank you so much for watching.